ಇಪ್ಪತ್ತನೇ ತಾರೀಕು ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದನೇ ನಮ್ಮ ಈ ಸಿಂಗನಾಯಕನಹಳ್ಳಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ನಾವು ಎರಡು ಸಾವಿರದ ನೂರು ಹೋಮಕುಂಡವನ್ನು ಅದರ ಶಾಸ್ತ್ರ ಆಧಾರಿತ ಪ್ರಕಾರ ಹಾಕ್ತಾ ಇದ್ವಿ ಯಾವುದೇ ಅದರಲ್ಲಿ ಲೋಪ ಮಾಡದೆ ಕರೆಕ್ಟಾಗಿ ಹಾಕ್ತಾ ಇದ್ವಿ ಅದರಲ್ಲಿ ಮೂರರಿಂದ ನಾಲ್ಕು ಜನ ಕೂತ್ಕೊಳ್ಬೋದು ಆ ಒಂದು ಹೋಮಕುಂಡದಲ್ಲಿ ಆವಿ ಹವಿಸನ್ನು ಹಾಕಿ ಒಂದು ದಿವ್ಯ ಅಗ್ನಿಯನ್ನು ಸ್ಪರ್ಶ ತರಿಸಿ ಆ ಇದು ತರಿಸಿ ನಾವು ಏನು ಹವಿಸ್ ಅದನ್ನ ಮುಖ್ಯನ ಕಳಿಸ್ತಾ ಇದ್ದೇವೆ ಅದು ಕಲಿಸ್ಲಿಕ್ಕೆ ಎರಡು ಸಾವಿರದ ನೂರು ಹೋಮ ಕುಂಡದಲ್ಲಿ ಮೂರರಿಂದ ನಾಲ್ಕು ಜನ ಒಂದೊಂದು ಕುಂಡದಲ್ಲಿ ಕೂತ್ಕೊಳ್ಳೋ ಒಂದು ಅವಕಾಶಗಳಿದೆ ಈ ಅದನ್ನ ಗುರುಜಿಯವರ ಹೇಳಿದ ಪ್ರಕಾರ ಅದನ್ನ ಎಲ್ಲ ಈ ಕಾರ್ಯಕ್ರಮ ಆರಂಭ ಆಗಬೇಕಾದ್ರೆ ಸೂರ್ಯೋದಯದಲ್ಲಿ ಆಗಬೇಕು ಅಂತ ಹೇಳಿ ಸೂರ್ಯೋದಯ ಯಾವತ್ತಾಗ್ತದೋ ಆ ಗಳಿಗೆಲ್ಲ ಆಗಬೇಕಂತ ಅವ್ರದ್ದು ಒಂದು ವಿಚಾರ ಇದೆ ಹಾಗಾಗಿ ಆ ದಿವಸ ಆರು ಗಂಟೆ ಮೂರು ನಿಮಿಷಕ್ಕೆ ಸೂರ್ಯೋದಯ ಆಗ್ತಾ ಇರೋದ್ರಿಂದ ಆ ಟೈಮ್ಗೆ ನಾವು ಪ್ರಾರಂಭ ಈ ಪ್ರಾರಂಭ ಮಾಡಬೇಕಾದ್ರೆ ಅದರಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆ ಕೆಲವು ಪ್ರಿಲಿಮಿನರಿ ಅಂತ ಹೇಳ್ತಾರೆ ಅದರಲ್ಲಿ ಕೆಲವು ಅದಾಗ್ಬೋದು ಹಾಗಾಗಿ ಹವಿಸ್ಸು ಹಾಕಿ ಆ ಅಗ್ನಿ ಕುಂಡವನ್ನು ಪ್ರತಿಷ್ಠಾಪನೆ ಮಾಡಿ ಅಗ್ನಿಗೆ ಹವಿಸು ಹಾಕುವ ಸ್ಟಾರ್ಟ್ ಕೆಲಸ ಏಳು ಗಂಟೆ ಏಳರಿಂದ ಏಳುವರೆ ಒಳಗಡೆ ಆಗ್ಬೋದು ಅಂತ ನಮ್ಮ ಒಂದು ಊಹೆ ಮಾಡಿದ್ವಿ ಯಾಕಂದ್ರೆ ಎರಡು ಸಾವಿರದ ಜ ಪೂರ್ಣಾವತಿ ಒಂದು ಗಂಟೆ ಅಗ್ನಿ ಸ್ಟಾರ್ಟ್ ಮಾಡಿದ್ರೆ ಒಂದು ಗಂಟೆ ಕಾರ್ಯಕ್ರಮ ಇರ್ತದೆ ಒನ್ ಅವರ್ ಇದಕ್ಕೆ ನಾವು ಕೆಲವು ಇದು ವಿಚಾರ ಮಾಡಿದ್ವಿ ಯಾಕಂದ್ರೆ ಹಾಕುವ ಹಬಿಸು ಎಲ್ಲ ಯಾವುದೇ ಗುರುಜಿಯವರ ಆಧಾರದ ಪ್ರಕಾರ ಅದು ಯಾವ ಸೋರ್ಸಿಂದ ಬರ್ತದೆ ಯಾವ್ದು ಇದು ಬರ್ತದೆ ಅದನ್ನೇ ಉಪಯೋಗ ಮಾಡಿ ಯಾಕಂದರೆ ಒಳ್ಳೆ ಮನಸ್ಸಿಂದ ಒಳ್ಳೆಯ ವಿಚಾರ ನಾವು ಹಾಕಿದರೆ ಮಾತ್ರ ಅದರದ್ದು ಇಂಪ್ಯಾಕ್ಟ್ ಬರ್ತದೆ ಅದರದ್ದು ಒಂದು ಸ್ಥಳ ಶುದ್ಧಿನೂ ಆಗ್ತದೆ ಆ ಪರಿಸರಕ್ಕೆ ಬರುವ ಬೆನಿಫಿಟ್ ಕೂಡ ಬರಬೇಕಾದ್ರೆ ಅದರಲ್ಲಿ ಏನು ಗಿಡಮೂಲಿಕೆಗಳಿದೆಯೋ ಏನು ಹವಿಸಿಗೆ ಹಾಕಲಿಕ್ಕೆ ಏನಿದೆಯೋ ಅದೇ ಹಾಕಬೇಕಂತೇಳಿ ಗುರು ಗುರುಗಳ ಒಂದು ಆದೇಶ ಇತ್ತು ಹಾಗಾಗಿ ನಾವೇನು ಮಾಡಿದ್ವಿ ಅದರಲ್ಲಿ ಪ್ರಯತ್ನಪಟ್ಟು ಎಲ್ಲ ಯಾವುದೇ ಅದರಲ್ಲಿ ಆಹ್ಹ್ ಅನ್ನೋ ಒಂದು ವಿಚಾರದಲ್ಲಿ ಎಲ್ಲ ನಾವು ಅದ್ನ ಸಂಗ್ರಹಿಸಿ ಇಟ್ಟಿದ್ವಿ ಎರಡು ಸಾವಿರದ ನೂರು ಹೋಮಕುಂಡಕ್ಕೆ ಎಷ್ಟು ಬೆಕ್ ಬೇಕಾಗ್ಬೋದು ಇಂತವ್ರೆ ಎಲ್ಲ ಒಂದು ವಿಚಾ ಪ್ರಾಕ್ಟಿಕಲ್ ಎಕ್ಸ್ಪೆಕ್ಟ್ ರೂಪಾ ಅಂತ ಐ ಆಮ್ ಅ ಡೆಂಟಿಸ್ಫೈ ಪ್ರೊಫೆಷನ್ ಡಾಕ್ಟರ್ ರೂಪಾ ಅಂತ ಹೇಳ್ಬೋದು ಇವತ್ತು ಇಪ್ಪತ್ತನೇ ತಾರೀಖರ್ ಇವತ್ತು ನಾವೆಲ್ಲ ಇಲ್ಲಿ ಏನಕ್ಕೆ ಸೇರಿದ್ದೀವಿ ಅಂದ್ರೆ ಇಪ್ಪತ್ತನೇ ತಾರೀಖು ಏಪ್ರಿಲ್ ಅಲ್ಲಿ ಒಂದು ಯಲಹಂಕ ಇದರಲ್ಲಿ ಎರಡು ಸಾವಿರದ ಒಂದೂರ ಕುಂಡದ ಒಂದು ಮಹಾ ಹವನ ವೇದಿಕ ಹವನ ಮಾಡೋ ಒಂದು ಪ್ರೋಗ್ರಾಮ್ ಇದೆ ಇದು ಒಂದು ಅಗಣ್ಯ ಗುರುಕುಲ್ ಫೌಂಡೇಶನ್ ಬ್ಯಾಂಗ್ಳೂರ್ ಅವ್ರ ಸಂಕಲ್ಪ ಮಾಡಿ ನಮ್ಮ ವಿಹಂಗಮ್ ಯೋಗ ಗುರುಜಿಗಳು ಅವರು ಸ್ವತಃ ಇಲ್ಲಿ ಬಂದು ಅವ್ರ ಮಾರ್ಗದರ್ಶನಲ್ಲಿ ಆಗುವಂಥ ಒಂದು ಹೋಮ ಇದು ಹೋಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ ಇದು ಅಲ್ಲಿ ಹೋಮದಲ್ಲಿ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ನಾವು ಏನೇ ಮಾಡ್ತಾ ಇದ್ದೀವಿ ಅಂತ ಇದು ಈಗ ಬೇಕಾಗಿರೋ ವಿಚಾರ ಆ್ಯಕ್ಚುಲಿ ಸೊ ತುಂಬ ವರ್ಷಗಳ ಹಿಂದೆ ನಾವು ಕೂಡ ಚಿಕ್ಕವ್ರು ಇರಬೇಕಾದ್ರೆ ಇಷ್ಟು ಡಿಸ್ಟ್ರಾಕ್ಷನ್ಸ್ ಇರಲಿಲ್ಲ ನಮಗೆ ಯಾರಿಗು ನಮಗೆ ಈ ಥರ ಇಷ್ಟು ಟಿ ವಿ ಚಾನೆಲ್ಸ್ ಆಗಲಿ ಆ ಥರದ್ದೇನು ಇರಲಿಲ್ಲ ಅವ್ರು ನಮ್ಮದು ನ್ಯಾಚುರಲ್ ಆಗಿ ನಾವೆಲ್ಲ ಸ್ವಲ್ಪ ಮೆಡಿಟೇಟಿವ್ ಸ್ಟೇಟಲ್ಲಿ ಇದ್ವಿ ಆದರೆ ಇವಾಗ ನಮಗೆ ಆ ಥರ ಮೆಡಿಟೇಟಿವ್ ಸ್ಟೇಟಿಗೆ ಹೋಗಬೇಕು ಅಂದರೆ ನಮಗೆ ಒಂದು ಮೆಡಿಟೇಷನ್ ಅಂತ ಇಟ್ಕೊಂಡೇ ಹತ್ತು ನಿಮಿಷ ಇಟ್ಕೊಂಡು ಮಾಡುವಂಥದ್ದು ಸೊ ಈ ವಿಹಂಗಮ್ ಯೋಗ ಅನ್ನೋದು ನಮಗೆ ಒಂದು ಮೆಡಿಟೇಷನ್ ಹೇಳ್ಕೊಡುತ್ತೆ ಹತ್ತು ನಿಮಿಷದ್ದು ಬೆಳಗ್ಗೆ ಹತ್ತು ನಿಮಿಷ ಮಾಡುವಂಥದ್ದು ಸಾಯಂಕಾಲ ಗೊತ್ತಾಗುತ್ತೆ ನಮಗೆ ಏನು ಅಂತ ಇದ್ರ ವಿಹಂಗಮ ಯೋಗದ ಒಂದು ಪ್ರಚಾರ ಅದು ಯಾವ ರೀತಿ ನಾವು ಮನಃಶಾಂತಿನ ಪಡ್ಕೋಬಹುದು ಅನ್ನೋದೊಂದು ತಿಳ್ಕೊಳಕ್ಕೆ ಒಂದು ವಿಧಾನ ಈ ವಿಧಾನ ಜನಕ್ಕೆ ಎಲ್ಲಾರ್ಗೂ ಸೇರ್ಬೇಕು ಅಂದ್ರೆ ಒಂದು ಕಾನ್ ಕಾನ್ಸಂಟ್ರೇಷನ್ ಮಾಡಬೇಕು ಅದೇ ಉದ್ದೇಶದಿಂದ ನಾವು ಒಂದು ಹವನ ಮಾಡ್ತಾ ಇದ್ದೀವಿ ವೇದಿಕ ಹವನ ಇಲ್ಲಿ ಬೆಂಗಳೂರಲ್ಲಿ ಮುಂಚೆನೂ ಒಂದ್ಸಲಿ ಆಗಿದೆ ಅಂತ ಗೊತ್ತಾಗಿದೆ ಐದ್ನೂರು ನೂರ್ ಕುಂಡದ ನಾವು ವಾರಣಾಸಿಯಲ್ಲೇ ಮಾಡಿದ ಇಪ್ಪತ್ತೈದು ಸಾವಿರ ಇಲ್ಲಿ ಬೆಂಗಳೂರಲ್ಲಿ ನಡೀತಾ ಇರೋದು ಇಪ್ಪತ್ತನೇ ತಾರೀಕು ನಡೀತಾ ಇರೋದು ಇಪ್ಪತ್ತೊಂದು ಸಾವಿರ ಒಂದು ಕುಂಡದಲ್ಲಿ ಎರಡ್ ಸಾವಿರದ ನೂರು ಸಾರಿ ಎರಡ್ ಸಾವಿರದ ನೂರು ಹವನ ಕುಂಡ ಒಂದು ಕುಂಡದಲ್ಲಿ ಮೂರು ನಾಲ್ಕು ಜನ ಕೂತ್ಕೊಂಡು ಮಾಡಬಹುದು ಸೊ ನಾವು ಆಲ್ಮೋಸ್ಟ್ ಒಂದು ಆರರಿಂದ ಎಂಟು ಸಾವಿರ ಜನ ಬರಬಹುದು ಅಂತ ಅನ್ಕೊಂಡಿದೀವಿ ನಮ್ಮ ಯಲಹಂಕ ಎಮ್ ಎಲ್ ಎ ಸರ್ ವಿಶ್ವನಾಥ್ ಸರ್ ಅವ್ರದ್ದು ಭಾಳ ಕೋಪೇ ಇದೆ ನಮಗೆ ಇದು ಸಪೋರ್ಟ್ ಇದೆ ಈ ಈ ಪ್ರೋಗ್ರಾಮ್ ಮಾಡಲಿಕ್ಕೆ ಸೊ ನಮ್ಮದು ಉದ್ದೇಶ ಇದು ಮಾಡೋದು ಅಂತ ಹೇಳಿದ್ರೆ ಜನ ಬಂದು ಒಂದು ನನಗೆ ಇವತ್ತು ಬೆಳಗ್ಗೆನೂ ಕೂಡ ಯಾರೋ ಇದ್ರು ಇಂಡಿಯನ್ ಮೈಂಡ್ ಸೆಟ್ ಅಂದರೆ ಇಂಡಿಯನ್ ಮೈಂಡ್ ಅಂದರೆ ಬೆಸ್ಟ್ ಮೈಂಡ್ ಅಂತೆ ಆದರೆ ಇಂಡಿಯನ್ ಮೈಂಡ್ ಸೆಟ್ ಚೇಂಜ್ ಆಗಲಿಕ್ಕಿದೆ ಸೊ ಇದು ಈ ಥರ ಒಂದು ಪ್ರೋಗ್ರಾಮಲ್ಲಿ ನಾವು ಭಾಗವಹಿಸಿ ನಮ್ಮ ಇನ್ ನಮ್ಮ ಒಂದು ಪದ್ಧತಿ ಇದು ಇರೋ ಬೆನಿಫಿಟ್ಸ್ನ ನಾವು ತಗೋಬೇಕು ಯಾಕಂದ್ರೆ ಇದು ಕಳೆದೋಗಿದೆ ನಾವು ಮರ್ದ್ ಬಿಟ್ಟಿದೀವಿ ಆ ಒಂದು ಭಾಗವಹಿಸಿದ್ರೇ ನಮಗೆ ಗೊತ್ತಾಗುತ್ತೆ ಏನು ಅಂತ ಇದು ಬೆನಿಫಿಟ್ಸ್ ಆ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇದೀವಿ ನಿಮ್ಮೆಲ್ಲಾ ಸಹಕಾರ ಇದಕ್ಕೆ ಆಗ್ಬೇಕು ಅಂತ